ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಇದು ನೀವೆಲ್ಲರೂ ಕೂಡ ಗಮನಿಸಲೇಬೇಕಾಗಿರುವಂತಹ ಸುದ್ದಿ. ಓರ್ವ ಇನ್ಸ್ಪೆಕ್ಟರ್ ಸೇರಿದಂತೆ ಒಟ್ಟು 11 ಮಂದಿ ಪೊಲೀಸರನ್ನ ಒಟ್ಟಿಗೆ ಸಸ್ಪೆಂಡ್ ಮಾಡಲಾಗಿದೆ. ಈ ಹಿಂದೆ ಬೇರೆ ಬೇರೆ ಪ್ರಕರಣಗಳಲ್ಲಿ ಏನಾಗ್ತಿತ್ತು ಅಂದ್ರೆ ಇಬ್ರು ಮೂವರು ಆ ರೀತಿಯಾಗಿ ಸಸ್ಪೆಂಡ್ ಮಾಡಲಾಗ್ತಿತ್ತು. ಆದ್ರೆ ಪ್ರಪ್ರಥಮ ಬಾರಿಗೆ ಬೆಂಗಳೂರಿನಲ್ಲಿ ಒಟ್ಟೊಟ್ಟಿಗೆ 11 ಮಂದಿ ಪೊಲೀಸರನ್ನ ಅಮಾನತು ಮಾಡಿ ಆದೇಶವನ್ನ ಹೊರಡಿಸಲಾಗಿದೆ. ಅದರ ಹಿಂದೆ ಒಂದು ಬಲವಾದಂತ ಕಾರಣ ಇದೆ, ನೀವೆಲ್ಲರೂ ಕೂಡ ಗಮನಿಸಲೇಬೇಕಾಗಿರುವಂತಹ ಕಾರಣ ಅದು. ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೇನೆ. ಅದಕ್ಕೂ ಮುನ್ನ ಒಂದು ವಿಚಾರ, ನಮ್ಮ ಸಮಾಜದಲ್ಲಿ ಅತಿ ದೊಡ್ಡ ಪಿಡುಗು ಯಾವುದು ಅಂದ್ರೆ ಅದು ಡ್ರಗ್ಸ್ ಮತ್ತೆ ಗಾಂಜಾ. ಈ ಡ್ರಗ್ಸ್ ಮತ್ತೆ ಗಾಂಜಾದಿಂದ ಆಗುವಂತ ಹಾನಿ ಅನುಭವಿಸಿದವರಿಗೆ ಮಾತ್ರ ಗೊತ್ತಿದೆ. ಅದೆಷ್ಟೋ ಕುಟುಂಬಗಳು ಇವತ್ತು ಬೀದಿಗೆ ಬಿದ್ದಿವೆ, ಕಣ್ಣೀರಲ್ಲಿ ಕೈ ತೊಳೆಯುವಂತ ಪರಿಸ್ಥಿತಿ ಎದುರಾಗಿದೆ, ಮಕ್ಕಳ ಭವಿಷ್ಯವನ್ನೇ ಹಾಳು ಮಾಡ್ಕೊಳ್ಳುವಂತ ಪರಿಸ್ಥಿತಿ ಎದುರಾಗಿಬಿಟ್ಟಿದೆ. ಇವತ್ತು ಪಂಜಾಬ್, ಹರಿಯಾಣದಂತ ಭಾಗದಲ್ಲಿ ಕಾನೂನು ಕಂಟ್ರೋಲ್ಗೆ ಸಿಗೋದಿಲ್ಲ ಅಂದ್ರೆ ಅದಕ್ಕೆ ಮೂಲವಾದಂತ ಕಾರಣ ಇದೇ ಗಾಂಜಾ ಮತ್ತೆ ಡ್ರಗ್ಸ್. ಅಷ್ಟು ಮಾತ್ರ ಅಲ್ಲ, ದರೋಡೆ, ಅತ್ಯಾಚಾರ ಇದೆಲ್ಲದಕ್ಕೂ ಕೂಡ ಮೂಲ ಕಾರಣ ಡ್ರಗ್ಸ್ ಮತ್ತೆ ಗಾಂಜಾ. ಅದನ್ನ ಬುಡ ಸಮೇತ ಕಿತ್ತು ಒಗೆದು ಬಿಟ್ರೆ ಒಂದು ಹಂತಕ್ಕೆ ಎಲ್ಲವನ್ನೂ ಕೂಡ ಸರಿ ಮಾಡಿದ ರೀತಿಯಲ್ಲಿಯೇ. ಈ ರೀತಿಯಾಗಿ ಡ್ರಗ್ಸ್ ಮತ್ತೆ ಗಾಂಜಾ ಇದೆಲ್ಲವನ್ನು ಕೂಡ ತಡೆಗಟ್ಟುವಂತ ಕೆಲಸ ಯಾರು ಮಾಡಬೇಕು? ನಮ್ಮ ಕಾನೂನು ಮಾಡಬೇಕು, ನಮ್ಮ ಪೊಲೀಸ್ ಇಲಾಖೆ ಮಾಡಬೇಕಾಗತ್ತೆ. ಆದ್ರೆ ಅವರು ತಡೆಗಟ್ಟುವ ಬದಲಾಗಿ ಆ ಗಾಂಜಾ ಮತ್ತೆ ಡ್ರಗ್ಸ್ ವಿದ್ಯಾರ್ಥಿಗಳ ಕೈಗೆ ಸೇರೋದಕ್ಕೆ ಅವರೇ ಕಾರಣೀಕರ್ತರಾಗಿಬಿಟ್ರೆ ಅಥವಾ ಬೇಲಿಯೇ ಮೆದ್ದು ಹೊಲ ಮೇಯ್ದು ಬಿಟ್ರೆ ಎಂಥ ಕತೆ ಆಗಬೇಡ. ಇವತ್ತು ನಾನು ಹೇಳೋದಕ್ಕೆ ಹೊರಟಿರೋದು ಕೂಡ ಅದೇ ವಿಚಾರವನ್ನ. ಅಂದ್ರೆ ನಮ್ಮ ವ್ಯವಸ್ಥೆ ಎಷ್ಟು ಕುಲಗೆಟ್ಟು ಹೋಗಿದೆ ಅನ್ನೋದು ಬಹಳ ಸ್ಪಷ್ಟವಾಗಿ ನಮ್ಮೆಲ್ರಿಗೂ ಕೂಡ ಅರ್ಥ ಆಗ್ತಾ ಹೋಗುತ್ತೆ. ಬಂಧುಗಳೇ, ಈ ಡ್ರಗ್ಸ್ ಮತ್ತೆ ಗಾಂಜಾಗೆ ಯಾರ್ಯಾರು ಸಾಥ್ ಕೊಡ್ತಾರೋ, ವಿದ್ಯಾರ್ಥಿಗಳ ಕೈ ಸೇರೋದಿಕ್ಕೋ ಅಥವಾ ಜನರ ಕೈ ಸೇರೋದಿಕ್ಕೋ, ಅದಕ್ಕಿಂತ ದೊಡ್ಡ ಮಹಾಪಾಪದ ಕೆಲಸ ಯಾವುದೂ ಕೂಡ ಇಲ್ಲ. ಆ ಡ್ರಗ್ಸ್ ಮತ್ತೆ ಗಾಂಜಾವನ್ನ ಮಾರಾಟ ಮಾಡಿ ಅಥವಾ ಮಾರಾಟ ಮಾಡೋರಿಗೆ ಸಹಕಾರವನ್ನ ಮಾಡಿ ದುಡ್ಡು ಮಾಡ್ತೀವಿ ಅಂದ್ರೆ, ಆ ದುಡ್ಡಲ್ಲಿ ಅನ್ನ ತಿಂತೀವಿ ಅಂದ್ರೆ ಅದು ಹೇಗೆ ಮನಸ್ಸು ಬರುತ್ತೋ ಏನೋ ಗೊತ್ತಿಲ್ಲ. ಈಗ ಏನು ವಿಚಾರ ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ಯಾವ ಕಾರಣಕ್ಕಾಗಿ 11 ಮಂದಿಯನ್ನ ಸಸ್ಪೆಂಡ್ ಮಾಡ್ಲಾಯ್ತು, ಏನು ಎತ್ತ ಅಂತ ಹೇಳಿ. ಇತ್ತೀಚೆಗೆ ಒಂದು ಕಂಪ್ಲೇಂಟ್ ಬರುತ್ತೆ. ಈ RR ನಗರ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಒಂದೆರಡು ಪ್ರತಿಷ್ಠಿತ ಖಾಸಗಿ ಕಾಲೇಜುಗಳಲ್ಲಿ ಅಲ್ಲಿನ ವಿದ್ಯಾರ್ಥಿಗಳು ನಶೆಯಲ್ಲಿ ತೇಲಾಡ್ತಾ ಇದ್ದಾರೆ, ಗಾಂಜಾ ಅಥವಾ ಡ್ರಗ್ಸ್ ಅನ್ನ ಸೇವನೆ ಮಾಡ್ತಿದ್ದಾರೆ, ಅದರಿಂದ ಕಾನೂನು ರೀತಿಯಲ್ಲೂ ಕೂಡ ಸಮಸ್ಯೆ ಆಗ್ತಾ ಇದೆ. ಅಷ್ಟು ಮಾತ್ರ ಅಲ್ಲ, ಆ ವಿದ್ಯಾರ್ಥಿಗಳ ಭವಿಷ್ಯವೂ ಕೂಡ ಹಾಳಾಗ್ತಿದೆ ಎನ್ನುವ ರೀತಿಯಲ್ಲಿ ಒಂದಷ್ಟು ದೂರುಗಳು ಬರೋದಕ್ಕೆ ಶುರುವಾಗುತ್ತೆ. ಹೆಚ್ಚಿನ ದೂರು ಬಂದಂತ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆ ಕೂಡ ಅದನ್ನ ಸೀರಿಯಸ್ ಆಗಿ ತೆಗೆದುಕೊಳ್ಳುತ್ತೆ. ಈ ಬ್ಯಾಟರಾಯನಪುರ ಉಪವಿಭಾಗದ ACP ಆಗಿರುವಂತಹ ಭರತ್ ರೆಡ್ಡಿ ಈ ವಿಚಾರವನ್ನ ತೀರಾ ಗಂಭೀರವಾಗಿ ತೆಗೆದುಕೊಳ್ತಾರೆ. ತಮ್ಮದೇ ಆದಂತ ಒಂದು ತಂಡವನ್ನ ರಚನೆ ಮಾಡ್ತಾರೆ. ಇದರ ಹಿಂದೆ ಯಾರಿದ್ದಾರೆ ಅಂತ ಹೇಳಿ ಪತ್ತೆ ಹಚ್ಚುವಂತ ಕೆಲಸವನ್ನ ಮಾಡ್ತಾರೆ. ಆಗ ಗೊತ್ತಾದಂತ ವಿಚಾರ ಅಂದ್ರೆ ಕುಖ್ಯಾತ ಡ್ರಗ್ ಪೆಡ್ಲರ್ ಆಗಿರುವಂತ ಸಲ್ಮಾನ್ನ ಸಿಂಡಿಕೇಟ್ ಇದರಲ್ಲಿ ಕೆಲಸ ಮಾಡ್ತಿದೆ ಎನ್ನುವಂತ ವಿಚಾರ ಗೊತ್ತಾಗುತ್ತೆ. ಆಗ ಒಂದಷ್ಟು ಆರೋಪಿಗಳನ್ನ ಪೊಲೀಸರು ಬಂಧಿಸ್ತಾರೆ. ಬಂಧಿಸಿ ಸರಿಯಾಗಿ ಅವರನ್ನ ಬೆಂಡೆತ್ತಿದಂತ ಸಂದರ್ಭದಲ್ಲಿ ಆ ಆರೋಪಿಗಳು ಬಾಯ್ಬಿಟ್ಟಂತ ವಿಚಾರವನ್ನ ಕೇಳಿ ಸ್ವತಃ ಪೊಲೀಸರೇ ಅರಿಕ್ಷಣ ಶಾಕ್ ಆಗಿ ಬಿಡ್ತಾರೆ. ಯಾವ ಕಾರಣಕ್ಕಾಗಿ ಅಂದ್ರೆ, ಇವರು ಆರಾಮಾಗಿ ಕಾಲೇಜಿನ ಸುತ್ತಮುತ್ತ ನಿಂತ್ಕೊಳ್ತಾ ಇದ್ರು, ಆರಾಮಾಗಿ ವಿದ್ಯಾರ್ಥಿಗಳ ಕೈಗೆ ಡ್ರಗ್ಸ್ ಮತ್ತೆ ಗಾಂಜಾ ಎಲ್ಲವೂ ಕೂಡ ಸೇರ್ತಾ ಇತ್ತು. ಹೀಗಾಗಿ ಬಂಧಿಸಿದಂತ ಪೊಲೀಸರಿಗೆ ಸಹಜವಾಗಿ ಒಂದು ಅನುಮಾನ ಬಂತು. ಅಂದ್ರೆ ಪೊಲೀಸರ ಭಯ ಇಲ್ಲದೆ, ಕಾನೂನಿನ ಭಯ ಇಲ್ಲದೆ ಇಷ್ಟು ಆರಾಮಾಗಿ ಹೆಂಗೆ ಇವರೆಲ್ಲರೂ ಕೂಡ ಈ ಕೆಲಸವನ್ನ ಮಾಡ್ತಿದ್ದಾರೆ ಅಥವಾ ವಿದ್ಯಾರ್ಥಿಗಳ ಕೈಗೆ ಗಾಂಜಾ ಮತ್ತೆ ಡ್ರಗ್ಸ್ ಅನ್ನ ಕೊಡ್ತಿದ್ದಾರೆ ಅಂತ. ಆಗ ಗೊತ್ತಾದಂತ ಸಂಗತಿ ಅಂದ್ರೆ, ಈ ಡ್ರಗ್ ಪೆಡ್ಲರ್ಗಳಿಗೆ ಅಥವಾ ಈ ಕಿಡಿಗೇಡಿಗಳಿಗೆ ಸಾಥ್ ಕೊಟ್ಟಂತವರು ಪೊಲೀಸ್ ಇಲಾಖೆಯಲ್ಲಿ ಇರುವಂತ ಕಿಡಿಗೇಡಿಗಳು, ಪೊಲೀಸ್ ಇಲಾಖೆಯಲ್ಲಿ ಇರುವಂತ ದುಷ್ಟರೇ ಸಾಥ್ ಕೊಟ್ಟು ಬಿಟ್ಟಿದ್ರು. ಎಂತಹ ಪಾಪದ ಕೆಲಸ. ಅದರಲ್ಲಿ ಹೇಗೆ ದುಡ್ಡನ್ನ ಸಂಪಾದನೆ ಮಾಡಿ ಅನ್ನ ತಿಂತ ಇದ್ರು ಅಥವಾ ತಮ್ಮ ಹೆಂಡತಿ ಮಕ್ಕಳಿಗೆ ಊಟ ಹಾಕ್ತಿದ್ರು ಏನೋ ಗೊತ್ತಿಲ್ಲ. ಆ ಪೆಡ್ಲರ್ಗಳು ಬಾಯ್ಬಿಟ್ಟಂತ ಒಂದಷ್ಟು ಹೆಸರುಗಳು ಅಂದ್ರೆ ಇನ್ಸ್ಪೆಕ್ಟರ್ ಮಂಜಣ್ಣ ಸೇರಿದಂತೆ ಇತರೆ ಆರೋಪಿಗಳ ಹೆಸರನ್ನ ಬಾಯ್ಬಿಡ್ತಾರೆ. ಯಾರ್ಯಾರು ಅವರ ಹೆಸರನ್ನು ನೀವೆಲ್ಲರೂ ಕೂಡ ಕೇಳಿಸ್ಕೊಳ್ಳೇಬೇಕು. ಚಾಮರಾಜಪೇಟೆ ಠಾಣೆ ಇನ್ಸ್ಪೆಕ್ಟರ್ ಆಗಿರುವಂತ ಎ ಮಂಜಣ್ಣ, ಹೆಡ್ ಕಾನ್ಸ್ಟೇಬಲ್ಗಳಾಗಿರುವಂತಹ ರಮೇಶ್, ಶಿವರಾಜ್, ಕಾನ್ಸ್ಟೇಬಲ್ಗಳಾಗಿರುವಂತಹ ಮಧುಸೂದನ್, ಪ್ರಸನ್ನ, ಶಂಕರ್ ಬೆಳಗಲಿ, ಆನಂದ್, ಹಾಗೆ ಜೆಜೆ ನಗರ ಠಾಣೆಯ ASI Kumar, head ಕಾನ್ಸ್ಟೇಬಲ್ಗಳಾದಂತಹ ಆನಂದ್, ಬಸನಗೌಡ ಮಹೇಶ್, ಇವರೆಲ್ಲರ ಹೆಸರನ್ನು ಕೂಡ ಬಾಯ್ಬಿಡ್ತಾರೆ. ಅಂದ್ರೆ ತಕ್ಷಣಕ್ಕೆಲ್ಲವೂ ಕೂಡ ಹೊರಗಡೆ ಬರಲಿಲ್ಲ ಅಥವಾ ಆರೋಪವನ್ನು ಪ್ರೂವ್ ಮಾಡೋದಕ್ಕೂ ಕೂಡ ಸಾಧ್ಯ ಆಗಲಿಲ್ಲ. ಅದಾದ ಬಳಿಕ ಈ ವಿಚಾರ DCP Girish ಅವರ ಗಮನಕ್ಕೆ ಬರುತ್ತೆ. ಅವರೊಂದು ವರದಿಯನ್ನು ರೆಡಿ ಮಾಡ್ತಾರೆ. ಅಂತಿಮವಾಗಿ ACP Chandan Kumar ಇದಾರಲ್ಲ, ಒಟ್ಟಾರೆಯಾಗಿ ದರ್ಶನ್ ಕೇಸ್ನಲ್ಲಿ ಯಾರ್ಯಾರು ಕೆಲಸವನ್ನ ಮಾಡಿದ್ರು ಆ ಟೀಮ್, ಚಂದನ್ ಕುಮಾರ್ ಅವರಿಗೆ ಒಂದು ಆಂತರಿಕವಾದಂತಹ ತನಿಖೆ ನಡೆಸಬೇಕು ಎನ್ನುವ ರೀತಿಯಲ್ಲಿ ಸೂಚನೆಯನ್ನ ಕೊಡ್ತಾರೆ. ಆ ನಂತರ ಅವರು ಆಂತರಿಕವಾದಂತಹ ತನಿಖೆಯನ್ನ ಆರಂಭಿಸ್ತಾರೆ. ತನಿಖೆಯನ್ನ ಆರಂಭಿಸಿದ ಸಂದರ್ಭದಲ್ಲಿ ಈ 11 ಮಂದಿ ಪೊಲೀಸರು ಕೂಡ ಇದರಲ್ಲಿ ಸಾಥ್ ಕೊಟ್ಟಿದ್ದಾರೆ ಎನ್ನುವಂತ ವಿಚಾರ ಗಮನಕ್ಕೆ ಬರುತ್ತೆ. ಅಲ್ಲಿ ಸಾಕ್ಷಿಯನ್ನ ಹೇಗೆ ಸಂಗ್ರಹ ಮಾಡ್ತಾರೆ ಅಂದ್ರೆ ಡಿಜಿಟಲ್ ರೂಪದಲ್ಲಿ ಹಣವನ್ನ ಸ್ವೀಕರಿಸಿದ್ರು, ಅಂದ್ರೆ ಫೋನ್ ಪೇ ಅಥವಾ ಗೂಗಲ್ ಪೇ ಮೂಲಕ. ಅಷ್ಟು ಮಾತ್ರ ಅಲ್ಲ, ಆರೋಪಿಗಳು ಕೂಡ ಇವರ ಹೆಸರನ್ನ ಬಾಯಿ ಬಿಟ್ಟಿದ್ರು. ಹೀಗಾಗಿ ಸರಿಯಾದಂತ ಸಾಕ್ಷ್ಯಾಧಾರಗಳು ಇದ್ದಂತ ಕಾರಣಕ್ಕಾಗಿ ಇನ್ಸ್ಪೆಕ್ಟರ್ನ ಪೊಲೀಸ್ ಕಮಿಷನರ್ ಸಸ್ಪೆಂಡ್ ಮಾಡಿದ್ರೆ, ಉಳಿದಂತ ಕಾನ್ಸ್ಟೇಬಲ್ಗಳು ಹಾಗೆ ಹೆಡ್ ಕಾನ್ಸ್ಟೇಬಲ್ಗಳನ್ನ DCP ಆಗಿರುವಂತ ಗಿರೀಶ್ ಅವರು ಸಸ್ಪೆಂಡ್ ಮಾಡಿ ಆದೇಶವನ್ನ ಹೊರಡಿಸಿದ್ದಾರೆ. ಇವ್ರು ಹೇಗೆ ಸಾಥ್ ಕೊಡ್ತಾ ಇದ್ರು ಅನ್ನೋದನ್ನ ಹೇಳ್ತೀನಿ ಕೇಳಿ. ಇವ್ರು ಏನ್ ಮಾಡಿದ್ರು ಅಂದ್ರೆ ಪ್ರತಿ ತಿಂಗಳು ಇಂತಿಷ್ಟು ಅಂತ ಹೇಳಿ ಮಾಮೂಲಿಯನ್ನ ಫಿಕ್ಸ್ ಮಾಡಿದ್ರು. ಕಾನ್ಸ್ಟೇಬಲ್ಗಳಿಗೆ ಇಷ್ಟು, ಹೆಡ್ ಕಾನ್ಸ್ಟೇಬಲ್ಗಳಿಗೆ ಇಷ್ಟು, ಇನ್ಸ್ಪೆಕ್ಟರ್ಗೆ ಇಷ್ಟು, ಅಂದ್ರೆ ಅವರವರ ಹುದ್ದೆಯ ತೂಕಕ್ಕೆ ತಕ್ಕ ಹಾಗೆ ಅವರವರು ಮಾಮೂಲಿಯನ್ನ ಫಿಕ್ಸ್ ಮಾಡಿದ್ರು. ಪ್ರತಿ ತಿಂಗಳು ಲಕ್ಷಾಂತರ ರೂಪಾಯಿ ಲಂಚವನ್ನ ಇವರು ಸ್ವೀಕರಿಸ್ತಾ ಇದ್ರಂತೆ. ಪ್ರತಿಯೊಬ್ಬರು ಒಂದೊಂದು ತಲೆಗೆ ಲಕ್ಷಾಂತರ ರೂಪಾಯಿ ಲಂಚವನ್ನ ಅವರು ಸ್ವೀಕರಿಸ್ತಾ ಇದ್ರಂತೆ. ಅವರ ಸಂಬಳ ಎಷ್ಟಿರುತ್ತೆ ನಿಮ್ಮೆಲ್ರಿಗೂ ಕೂಡ ಗೊತ್ತಿದೆ. ಅದ್ರ ಲಂಚದ ಹಣವೇ ಎಷ್ಟು ಬರ್ತಿತ್ತು ಅನ್ನೋದು ಯೋಚನೆ ಮಾಡಿ. ಇವ್ರು ಯಾವ ರೀತಿಯಾಗಿ ಸಾಥ್ ಕೊಡ್ತಾ ಇದ್ರು ಅಂದ್ರೆ, ಈ ಲಂಚದ ಹಣವನ್ನ ಸ್ವೀಕರಿಸಿ ಒಂದು ಕಡೆಯಿಂದ ಈ ಡ್ರಗ್ಸ್ ಮತ್ತೆ ಗಾಂಜಾ ಈ ರೀತಿಯಾಗಿ ವಿದ್ಯಾರ್ಥಿಗಳ ಕೈ ಸೇರ್ತಾ ಇದ್ರು ಕೂಡ ಕಣ್ಣು ಮುಚ್ಕೊಂಡು ಕುತ್ಕೊಳ್ಳೋದು, ಯಾವುದೇ ರೀತಿಯಲ್ಲಿ ರೇಡ್ ಮಾಡೋದಿಲ್ಲ, ಯಾವುದೇ ರೀತಿಯಲ್ಲೂ ಕೂಡ ಅವರಿಗೆ ತೊಂದರೆ ಕೊಡುವಂತ ಕೆಲಸವನ್ನ ಮಾಡೋದಿಲ್ಲ. ಮತ್ತೊಂದು, ಸ್ವತಃ ಇವರೇ ಆ ಡ್ರಗ್ಸ್ ಮತ್ತೆ ಗಾಂಜಾವನ್ನ ಪೂರೈಕೆ ಮಾಡುವಂತವರಿಗೆ ರಕ್ಷಕರಾಗಿ ನಿಂತ್ಕೊಂಡು ಬಿಟ್ಟಿದ್ರು. ನೀವು ಆರಾಮಾಗಿ ಹಂಚ್ಕೊಳ್ರಪ್ಪ, ಆರಾಮಾಗಿ ಇಡೀ ಸಮಾಜವನ್ನ ಹಾಳು ಮಾಡಿ, ಆರಾಮಾಗಿ ಇಡೀ ವಿದ್ಯಾರ್ಥಿಗಳ ಬದುಕನ್ನ ಹಾಳು ಮಾಡಿ ಅಂತ ಹೇಳಿ.
ಇದು ಹೇಗೆ ಮನಸ್ಸು ಬರುತ್ತೋ ಗೊತ್ತಿಲ್ಲ. ಲಂಚದ ಹಣದ ಆಸೆಗೋಸ್ಕರ. ಇವರಿಗೂ ಮನೇಲಿ ಮಕ್ಕಳಿರ್ತಾರೆ, ಇವರಿಗೂ ಒಂದು ಕುಟುಂಬ ಅಂತಿರುತ್ತೆ, ಇವರ ಮಕ್ಕಳಿಗೂ ಒಂದು ಭವಿಷ್ಯ ಅಂತಿರುತ್ತೆ. ಆದ್ರೆ ಇವರೆಲ್ಲರ ಪ್ರಕಾರ ಇವರ ಮಕ್ಕಳು ಬೇರೆ, ಉಳಿದ ಸಮಾಜದಲ್ಲಿ ಇರುವಂತ ಬೇರೆಯವರ ಮಕ್ಕಳು ಬೇರೆ. ಬಡವರ ಮಕ್ಕಳು ಅಥವಾ ಯಾರ ಮಕ್ಕಳು ಹಾಳಾಗಿ ಏನ್ ಬೇಕಾದ್ರೂ ಆಗಿ ಹೋಗ್ಲಿ, ನಮ್ಮ ಮನೆ ನಮ್ಮ ಕುಟುಂಬ ಚೆನ್ನಾಗಿದ್ರೆ ಸಾಕು ಎನ್ನುವ ರೀತಿಯಲ್ಲಿ ಪೊಲೀಸರು ಯೋಚನೆಯನ್ನ ಮಾಡಿದ್ದಾರೆ. ಕೊನೆಗೆ ಹೇಗೋ ಸಿಕ್ಕಾಕೊಂಡಿದ್ದಾರೆ, ಸದ್ಯಕ್ಕೆ ಸಸ್ಪೆಂಡ್ ಮಾಡಲಾಗಿದೆ. ನನ್ನ ಪ್ರಕಾರ ಇದಕ್ಕೆ ಕೇವಲ ಸಸ್ಪೆಂಡ್ ಮಾತ್ರ ಶಿಕ್ಷೆ ಅಲ್ಲ. ಸಸ್ಪೆಂಡ್ ಆಗಿರ್ತಾರೆ, ಸ್ವಲ್ಪ ದಿನ ಆಗ್ತಾ ಇದ್ದ ಹಾಗೆ ಮತ್ತೊಮ್ಮೆ ಅವರು ಇಲಾಖೆಯ ಒಳಗಡೆ ಬರ್ತಾರೆ. ಒಮ್ಮೆ ಈ ಚಟ ಶುರುವಾಗಿಬಿಟ್ಟಿರುತ್ತಲ್ಲ ಅಥವಾ ಒಮ್ಮೆ ಈ ಲಂಚ ತಗೊಳ್ಳೋದು ಅಭ್ಯಾಸ ಆಗ್ಬಿಟ್ಟಿರುತ್ತಲ್ಲ, ಅವ್ರು ಯಾವುದೇ ಕಾರಣಕ್ಕೂ ಸ್ಟಾಪ್ ಮಾಡೋದಿಲ್ಲ. ಮತ್ತೆ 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 ಅದನ್ನು ಕಂಟಿನ್ಯೂ ಮಾಡ್ತಾನೆ ಹೋಗ್ತಾರೆ. ಇವರು ಯಾವತ್ತೂ ಕೂಡ ಬದಲಾಗೋದಕ್ಕೆ ಸಾಧ್ಯವೇ ಇಲ್ಲ. ಹೀಗಾಗಿ ಒಂದು ಪರ್ಮನೆಂಟ್ ಆಗಿ ಇವರನ್ನ ಕೆಲಸದಿಂದ ವಜಾಗೊಳಿಸುವಂತ ಕೆಲಸವನ್ನ ಮಾಡಬೇಕು. ಅದೇ ರೀತಿಯಾಗಿ ಕಾನೂನು ರೀತಿಯಲ್ಲಿ ಇವರನ್ನ ಶಿಕ್ಷೆಗೆ ಒಳಪಡಿಸುವಂತ ಕೆಲಸವನ್ನ ಮಾಡಬೇಕು. ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೇನೆ, ಗಾಂಜಾ ಮತ್ತೆ ಡ್ರಗ್ಸ್ ಇದೆಯಲ್ಲ, ಇದಕ್ಕೆ ಸಾಥ್ ಕೊಡೋದಾಗ್ಲಿ, ವಿದ್ಯಾರ್ಥಿಗಳ ಕೈಗೆ ಸೇರೋದಕ್ಕೆ ಸಹಕಾರವನ್ನು ನೀಡೋದಾಗ್ಲಿ, ಅದಕ್ಕಿಂತ ದೊಡ್ಡ ಮಹಾಪಾಪ ಯಾವುದೂ ಕೂಡ ಇಲ್ಲ. ಇತ್ತೀಚೆಗೊಂದು ತುಮಕೂರು ಭಾಗದ ವಿಡಿಯೋ ವೈರಲ್ ಆಗಿತ್ತು, ನೀವೆಲ್ಲರೂ ಕೂಡ ಗಮನಿಸಿರಬಹುದು. ಓರ್ವ ತಾಯಿ ಬಂದು ಕಣ್ಣೀರು ಹಾಕ್ತಿರ್ತಾರೆ, ನನ್ನ ಮಗನಿಗೆ ವಿಷ ಕೊಡೋದಕ್ಕೆ ನಮ್ಮ ಕಾನೂನು ಅವಕಾಶವನ್ನ ಮಾಡ್ಕೊಡ್ಬೇಕು ಅಂತೇಳಿ ಪರಿಪರಿಯಾಗಿ ಅವ್ರು ಕೇಳ್ಕೊಳ್ತಿರ್ತಾರೆ. ಕಾರಣ ಏನಪ್ಪಾ ಅಂದ್ರೆ ಅವರ ಮಗ ಡ್ರಗ್ಸ್ನ ದಾಸನಾಗಿರ್ತಾನೆ, ಆತನಿಂದಾಗಿ ಇನ್ನು ಬೇರೆ ಬೇರೆ ಕ್ರಿಮಿನಲ್ ಚಟುವಟಿಕೆಗಳು ನಡೀಬಹುದು ಎನ್ನುವಂತ ಆತಂಕ ತಾಯಿಗೆ ಶುರುವಾಗ್ಬಿಟ್ಟಿರುತ್ತೆ. ಮಗನನ್ನ ಸರಿದಾರಿಗಂತೂ ತರೋದಕ್ಕೆ ಸಾಧ್ಯ ಆಗ್ತಿಲ್ಲ, ವಿಷ ಕೊಟ್ಟು ನಾನೇ ಸಾಯಿಸ್ತೀನಿ, ನಮ್ಮ ಕಾನೂನಿನ ಅವಕಾಶವನ್ನ ಮಾಡ್ಕೊಡಿ ಅಂತ ಹೇಳಿ ತಾಯಿ ಪರಿಪರಿಯಾಗಿ ಬೇಡ್ಕೊಳ್ತಾ ಇದ್ರು. ಇದು ಅಂತಿಂತ ದೊಡ್ಡ ಪಿಡುಗಲ್ಲ. ನಾನು ಆರಂಭದಲ್ಲೇ ಹೇಳಿದೆ, ಇವತ್ತು ವಿಪರೀತ ದರೋಡೆ ಆಗ್ತಿದೆ ಅಂದ್ರೆ ಅಥವಾ ವಿಪರೀತ ಅತ್ಯಾಚಾರಗಳು ನಡೀತಾ ಇದೆ ಅಂದ್ರೆ ಅದಕ್ಕೆ ಕಾರಣವೇ ಡ್ರಗ್ಸ್ ಮತ್ತೆ ಗಾಂಜಾ. ಆ ನಶೆಯಲ್ಲಿ ಅವರು ಏನ್ ಮಾಡ್ತಾರೆ ಅನ್ನೋದು ಅವರಿಗೆ ಗೊತ್ತಾಗೋದಿಲ್ಲ. ಹಾಗೆ ನಾನು ಪೋಷಕರಿಗೂ ಕೂಡ ಒಂದು ಎಚ್ಚರಿಕೆಯನ್ನು ಕೊಡ್ತೀನಿ, ದಯವಿಟ್ಟು ಮಕ್ಕಳ ಬಗ್ಗೆ ಆದಷ್ಟು ಎಚ್ಚರಿಕೆಯನ್ನು ವಹಿಸಿ. ಮಕ್ಕಳ ಬಿಹೇವಿಯರ್ ಏನಾದರೂ ಚೇಂಜ್ ಆಗ್ತಿದೆಯಾ ಅದನ್ನ ಗಮನಿಸಿ. ಮಕ್ಕಳು ಇದ್ದಕ್ಕಿದ್ದ ಹಾಗೆ ಒಂದು ರೀತಿಯಲ್ಲಿ ವಿಚಿತ್ರವಾಗಿ ಆಡ್ತಿದ್ದಾರಾ, ಅಸ್ವಸ್ಥರಾಗ್ತಿದ್ದಾರಾ ಅದನ್ನು ಕೂಡ ಗಮನಿಸಿ. ನಿಮ್ಮ ಮಕ್ಕಳು ಗೊತ್ತಿಲ್ಲದಂತೆ ಯಾರ್ದೋ ಸಹವಾಸ ದೋಷಕ್ಕೆ ಬಿದ್ದು ಡ್ರಗ್ಸ್ ಮತ್ತೆ ಗಾಂಜಾದ ನಶೆಯನ್ನ ಶುರು ಮಾಡಿರಬಹುದು. ಅದನ್ನ ಆರಂಭದಲ್ಲೇ ನೀವೇನಾದ್ರೂ ಗುರುತಿಸಿ ತಡೆಗಟ್ಟಿದ್ರಿ ಅಂದ್ರೆ ಬಚಾವ್. ಇಲ್ಲ ನಿಮ್ಮ ಮಕ್ಕಳು ಅದರ ದಾಸರಾಗಿ ಬಿಟ್ಟಿದ್ದಾರೆ ಅಂದ್ರೆ ಅದನ್ನ ಕರ್ಕೊಂಡು ಬರೋದಕ್ಕೆ ಸಾಧ್ಯವೇ ಆಗೋದಿಲ್ಲ. ನೀವು ಲಕ್ಷಾಂತರ ರೂಪಾಯಿ ಫೀಸನ್ನ ತುಂಬಿ ಪ್ರತಿಷ್ಠಿತ ಕಾಲೇಜುಗಳಲ್ಲಿ ಓದಿಸ್ತಾ ಇರ್ತೀರಿ, ಮಕ್ಕಳ ಭವಿಷ್ಯ ಅದ್ಭುತವಾಗಿರ್ಲಿ ಅಂತ ಕನಸನ್ನ ಕಾಣ್ತಿರ್ತೀರಿ. ಆದ್ರೆ ಡ್ರಗ್ಸ್ ಮತ್ತೆ ಗಾಂಜಾ ನಶೆಯನ್ನ ಶುರುವಾಗ್ಬಿಡ್ತು ಅಂತ ಆದ್ರೆ ನಿಮ್ಮ ಮಕ್ಕಳು ನಿಮ್ಮಿಂದ ಕೈ ತಪ್ಪು ಹೋಗ್ಬಿಟ್ರು ಅಂತಾನೆ, ನಿಮ್ಮ ಮಕ್ಕಳ ಭವಿಷ್ಯ ಸರ್ವನಾಶ ಆಯ್ತು ಅಂತಾನೆ ಅರ್ಥ ಅಲ್ಲಿಗೆ. ಹೀಗಾಗಿ ಆದಷ್ಟು ಮಕ್ಕಳ ಬಗ್ಗೆ ಎಚ್ಚರಿಕೆಯನ್ನು ವಹಿಸಿ. ಹಾಗೆ ಪೊಲೀಸರು ಕೂಡ ಅಷ್ಟೇ, ಬೇರೆ ಮಾಡಿ ಅಂತ ಹೇಳೋ ಸರಿಯಲ್ಲ, ಆದ್ರೆ ಬೇರೆ ಯಾವ್ದ್ರಲ್ಲಾದ್ರೂ ಹೋಗ್ಲಿ ಬಿಡಿ ಅನ್ನಬಹುದು. ಆದ್ರೆ ಇಂಥದ್ರಲ್ಲಿ ದಯವಿಟ್ಟು ಹಣವನ್ನ ಮಾಡಿ ಆ ದುಡ್ಡಲ್ಲೇ ತಗೊಂಡು ಹೋಗಿ ನಿಮ್ಮ ಮಕ್ಕಳಿಗೆ ಹೆಂಡತಿಗೆ ಊಟ ಹಾಕುವಂತ ಕೆಲಸವನ್ನ ದಯವಿಟ್ಟು ಮಾಡೋದಕ್ಕೆ ಹೋಗಬೇಡಿ. ಅದಕ್ಕಿಂತ ದೊಡ್ಡ ಮಹಾಪಾಪ ಇನ್ಯಾವುದೂ ಕೂಡ ಇಲ್ಲ. ಯಾವತ್ತೊಂದು ನಿಮ್ಮನ್ನೇ ಅದು ಸುತ್ತಕೊಳ್ಳುವಂತ ಕೆಲಸವನ್ನ ಮಾಡಿಬಿಡುತ್ತೆ. ಈ ಡ್ರಗ್ಸ್ ಮತ್ತೆ ಗಾಂಜಾಗೆ ಸಾಥ್ ಕೊಡ್ತಾರೆ ಪೊಲೀಸರು ಅಂದ್ರೆ ಏನ್ ಹೇಳ್ಬೇಕು ಹೇಳಿ. ಒಂದು ಕಡೆ ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸ್ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.